ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋ ಏನಂತ ನೋಡ್ಕೊಂಬರನ್ರಿ. ಇಲ್ಲಿ ಬೀನ್ಸು ಒಂದು ಎರಡು ಕ್ಯಾರೆಕ್ಟು ನಾನು ಕಟ್ ಮಾಡಿ ಇಟ್ಕೊಂಡೀನಿ ರೀ. ಕಟ್ ಮಾಡಿಕೊಂಡು ಒಂದು ಬೊಗಣೆಗ ಹಾಕೊಲತ್ತೀನಿ ನೋಡ್ರಿ. ಒಂದು ಎರಡು ಕ್ಯಾರೆಕ್ಟು, ಒಂದು ಸ್ವಲ್ಪ ಬೀನ್ಸ್ ರೀ. ಒಂದು ಪಾವು ಕಿಲೋಕ್ಕೂ ಕಮ್ಮಿ ಅವ ನೋಡ್ರಿ. ಅವು ಪಲ್ಯ ಮಾಡಬೇಕು ಅಂತ ಇದು ಮಾಡಕತ್ತೀನಿ ರೀ. ಬೀನ್ಸ್ ಪಲ್ಯ ಮಾಡ್ಬೇಕು ರೀ, ಭಾರಿ ಟೇಸ್ಟ್ ಆಗ್ತದಂತ ಹೇಳ್ಬೋದು ರೀ. ಬಿಸಿ ಜೋಳದ ರೊಟ್ಟಿಗಂತೂ ಮಸ್ತ್ ಕಾಂಬಿನೇಷನ್ ರೀ. ನೋಡಿರಿ, ಇಲ್ಲಿ ನಾನು ಒಂದು ಸರಿ ತೊಳ್ಕೊಂಡು ಮತ್ತು ನೀರು ಹಾಕಿ ಕುದಿಸ್ಕೊಳಕ್ಕೆ ಇಡ್ತೀನಿ ನೋಡಿರಿ. ಒಂದು ಉಗಿ ಕುದ್ದಿದ್ರೆ ಸಾಕು ರೀ, ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲರಿ. ಒಂದು ಸ್ವಲ್ಪ ಕುದ್ದಿದ್ರೆ ಸಾಕು ನೋಡಿರಿ. ಒಂದು ಸ್ವಲ್ಪ ಕುದ್ಸೋಕೆ ಇಡ್ತೀನಿ ರೀ. ಒಂದು 10 ನಿಮಿಷ ಕುದಿಸ್ತೀನಿ ರೀ ಅಷ್ಟೇ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಮತ್ತು ಲೈಕ್ ಮಾಡೋದು ಮರಿಬೇಡ್ರಿ. ಈ ಕಡೆ ನಾನು ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ಒಂದು 10-12 ಹಸಿಮೆಣ್ಸಿನ್ಕಾಯಿ ತೊಗೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋತೀನಿ ನೋಡಿರಿ ಪಲ್ಯಕ್ಕೆ. ಮತ್ತು ಇಲ್ಲಿ ನಾನು ಟೊಮೊಟೊ ಚಟ್ನಿ ಕೊಟ್ಟಕತ್ತೀನಿ ರೀ, ಕಗ್ಗು ಟೊಮೊಟೊ ಚಟ್ನಿ. ಅದಕ್ಕೂ ಎರಡಕ್ಕೂ ಆತವಂತ ನಾನು ಹುರ್ಕೊಲತ್ತೀನಿ ರೀ. ಈ ಕಡೆ ನಾನು ಒಗ್ಗರಣೆಗೆ ಇಷ್ಟು ಕಟ್ ಮಾಡಿ ಇಟ್ಕೊಂಡು ನೋಡಿರಿ. ಈ ಕಡೆ ಮೆಣಸಿನ್ಕಾಯಿನೂ ಹುರಿದವ್ರಿ. ಮೆಣಸಿನ್ಕಾಯಿನೂ ಹುರ್ಕೊಂಡು ನೋಡಿರಿ ಈ ರೀತಿ. ಇದಕ್ಕೆ ಈಗ ನಾನು ಕಗ್ಗು ಟೊಮೊಟೊ ಒಂದು 3 ಟೊಮೊಟೊ ತೊಗೊಂಡಿದ್ರಿ. ಆ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡು ಈ ರೀತಿ ನಾನು ಹುರ್ಕೋತೀನಿ ನೋಡಿರಿ. ಅದಕ್ಕೂ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚಲೋ ಹುರ್ಕೋಬೇಕು ರೀ. ಟೊಮೊಟೊ ಹಸಿ ವಾಸನೆ ಹೋಗೋ ಗಂಟ ಚಲೋ ಹುರ್ಕೋಬೇಕು ನೋಡಿರಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಈಗ ಹುರ್ಕೋತೀನಿ ನೋಡಿರಿ. ಚಲೋ ಸಣ್ಣ ಉರಿಯಲ್ಲಿ ಹುರ್ಕೋಬೇಕ್ರಿ. ನಾವು ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡ್ರೆ ಹೊತ್ತವ ಮತ್ತು ಒಳಗೂ ಸುಡಂಗಿಲ್ಲ ರೀ. ಹಾಗಾಗ್ಬಿಟ್ಟು ಸಣ್ಣ ಉರಿಯದಾಗ ನಾನು ಹುರ್ಕೋತೀನಿ ನೋಡಿರಿ. ಹುರ್ಕೊಂಡು ಆದಮೇಲೆ ಈ ಕಡೆ ಪಲ್ಯಕ್ಕೆ ಅಂತ ನಾನು ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕಿ ನೋಡಿರಿ. ಈ ಕಡೆ ಪಲ್ಯಕ್ಕೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ತೊಗೊಂಡು ಸಣ್ಣ ಮಾಡಿ ಇಟ್ಕೊಂಡೀನಿ ರೀ. ಈ ಕಡೆ ಇವು ಹುರಿದು ಆಗ್ಯಾವ ನೋಡಿರಿ. ಇನ್ನೊಂದು ಸ್ವಲ್ಪ ಹುರ್ಕೋತೀನಿ ರೀ. ಇದಕ್ಕೀಗ ಒಂದು ಸ್ವಲ್ಪ ನಾನು ಎಳ್ಳನ್ನು ಹಾಕೋತೀನಿ ನೋಡಿರಿ. ನೀವು ಬೇಕಾದ್ರೆ ಹಾಕೋಬೋದು, ಬ್ಯಾಡಾದ್ರೆ ಸ್ಕಿಪ್ ಮಾಡ್ಬೋದು. ಆದ್ರೆ ಎಳ್ಳು ಹಾಕಿದ್ರೆ ಚಲೋ ಟೇಸ್ಟ್ ಬರ್ತದಂತ ಹೇಳ್ಬೋದು ರೀ. ಹಾಗಾಗಿ ನಾನೊಂದು ಸ್ವಲ್ಪ ಎಳ್ಳು ಹಾಕೋತೀನಿ ರೀ. ಎಳ್ಳು ಹಾಕ್ಕೊಂಡು ಹುರ್ಕೋತೀನಿ ನೋಡಿರಿ. ಅದಕ್ಕೊಂದು ಸ್ವಲ್ಪ ಹುರಿದ್ರೆ ಚಲೋ ಟೇಸ್ಟ್ ಬರ್ತದಂತ ಹೇಳ್ತೀನಿ ರೀ. ಈಗ ಒಂದು ಸ್ವಲ್ಪ ಶೇಂಗಾ ಬೀಜ ರೀ. ಶೇಂಗಾ ಬೀಜ ನಾನು ಹುರ್ಕೊಂಡೇನಿ ರೀ, ಆದರೂ ಮತ್ತೆ ಇನ್ನೊಂದು ಸರಿ ಹಾಕೋಕತ್ತೀನಿ ನೋಡಿರಿ. ಒಂದು ಸ್ವಲ್ಪ ಶೇಂಗಾ ಬೀಜ ತೊಗೊಂಡೇನಿ ರೀ, ಜಾಸ್ತಿ ಇಲ್ಲರಿ. ನೋಡ್ಬೋದು ರೀ, ಇಷ್ಟು ಶೇಂಗಾ ಬೀಜ ತೊಗೊಂಡೇನಿ ರೀ. ಈಗ ಈ ಕಡೆ ನಾನು ಪಲ್ಯ ಮಾಡ್ಲತ್ತೀನಿ ನೋಡಿರಿ. ಬೀನ್ಸ್ ಪಲ್ಯ ಮಾಡೋಕೆ ಒಂದು ಸ್ವಲ್ಪ ಎಣ್ಣೆ ತೊಗೊಂಡೇನಿ ರೀ. ಎಷ್ಟು ಬೇಕಷ್ಟು ನೋಡಿ ಎಣ್ಣೆನ ಹಾಕೋರಿ ಫ್ರೆಂಡ್ಸ. ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ ರೀ. ಒಂದು 2.5 ಸ್ಪೂನ್ ಎಣ್ಣೆ ಹಾಕ್ಕೊಂಡೇನಿ ನೋಡಿರಿ. ಎಣ್ಣೆ ಕಾದ ನಂತರ ಸಾಸಿವೆ ಜೀರಿಗೆ ಹಾಕಿ, ಸಾಸಿವೆ ಜೀರಿಗೆ ಚಟಪಟ ಅಂತ ಅಂದ ಮೇಲೆ ಅದಕ್ಕೊಂದು ಸ್ವಲ್ಪ ಕಡಿಪತ್ತ ಹಾಕೋತೀನಿ ರೀ. ಕರಿಬೇವಿನ ಸೊಪ್ಪು ರೀ ಹಾಕೋತೀನಿ ರೀ. ಒಣಗಿದಿತ್ತು, ನಾ ಅದೇ ಹಾಕೊಲತ್ತೀನಿ ರೀ. ಹಸಿದಿದ್ರೆ ನೀವು ಅದೇ ಹಾಕೋಬೋದು ರೀ. ಈ ಕಡೆ ಒಂದು ಉಳ್ಳಾಗಡ್ಡಿ ಮತ್ತು ಟೊಮೊಟೊ ಎರಡು ಹಾಕೊಲತ್ತೀನಿ ನೋಡ್ರಿ. ಹಾಕ್ಕೊಂಡು ಸಣ್ಣ ಉರಿದಾಗ ಹುರ್ಕೊತೀನಿ ರೀ. ಜಾಸ್ತಿ ಹೈ ಫ್ಲೇಮ್ನಾಗ ಇಟ್ಕೊಂಡು ಹುರಿಯಕ್ಕೆ ಹೋಗ್ಬೇಡ್ರಿ. ಸಣ್ಣ ಉರಿಯದಾಗ ಯಾವುದೇ ಒಂದು ಪಲ್ಯ ಆಗಲಿ ನಾವು ಸಣ್ಣ ಉರಿದಾಗ ಮಾಡ್ಕೊಂಡ್ರೆ ಭಾರಿ ಟೇಸ್ಟ್ ಬರ್ತದಂತ ಹೇಳ್ಬೋದು ರೀ. ಟೇಸ್ಟ್ ಅಂತೂ ಸಖತ್ ಇರ್ತದೆ ರೀ. ಒಂದು ಚಿಕನ್ ಆಗಲಿ, ವೆಜಿಟೇಬಲ್ ಪಲ್ಯ ಆಗಲಿ, ಯಾವುದೇ ಆಗಲಿ ಸಣ್ಣ ಉರಿದಾಗ ಹುರ್ಕೊಂಡು ಮಾಡಿದ್ರೆ ಅದ್ರ ಟೇಸ್ಟೇ ಬೇರೆ ಇರ್ತದೆ ನೋಡಿರಿ ನೀವು ಒಂದು ಸರ್ತಿ. ಈ ಕಡೆ ನಾನು ಟೊಮೊಟೊ ಉಳ್ಳಾಗಡ್ಡಿ ಕೆಂಪಗೆ ಆಗೋವರೆಗೂ ಹುರ್ಕೊಂಡೀನಿ ರೀ. ಟೊಮೊಟೊ ಕರ್ಗೆ ನೋಡಿರಿ ಎಣ್ಣೆಗೆ. ಮತ್ತು ಈ ಕಡೆ ನಾನು ಹಸಿಮೆಣ್ಸಿನ್ಕಾಯಿ ಬೆಳಗಡ್ಡಿ ಏನು ಕುಟ್ಟಿಟ್ಕೊಂಡಿದ್ದಲ್ಲ ರೀ, ಅದು ಹಾಕೊಲತ್ತೀನಿ ನೋಡಿರಿ ಫ್ರೆಂಡ್ಸ. ಹಾಕೊಂಡ್ಬಿಟ್ಟು ಅದನ್ನು ಒಂದು ಸ್ವಲ್ಪ ಹುರ್ಕೊತೀನಿ ರೀ, ಹಸಿ ವಾಸನೆ ಹೋಗೋ ಗಂಟ. ಹಸಿ ವಾಸನೆ ಏನು ಇರಂಗಿಲ್ಲ ರೀ, ಯಾಕಂದ್ರೆ ನಾವು ಮೊದಲೇ ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡೀವಿ ರೀ. ಈ ಕಡೆ ಒಂದು ಸ್ವಲ್ಪ ಗರಂ ಮಸಾಲೆ, ಅರಿಶಿಣ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಲತ್ತೀನಿ ರೀ ಇನ್ನೊಂದು ಸರ್ತಿ ನಾನು. ನೋಡಿರಿ, ಮಿಕ್ಸ್ ಮಾಡ್ಕೊಂಡೀನಿ ರೀ. ಈಗ ಇದಕ್ಕೆ ನಾನು ಕುದಿಸಿ ಇಟ್ಕೊಂಡಿರುವಂಥ ಕ್ಯಾರೆಟು ಮತ್ತು ಬೀನ್ಸು ಎರಡೂ ಹಾಕೊಲತ್ತೀನಿ ನೋಡಿರಿ. ಭಾಳ ಚಲೋ ಆಗ್ತದ. ನೀವು ಒಂದು ಸರ್ತಿ ಟ್ರೈ ಮಾಡಿ ಮತ್ತು ಹೆಂಗೆ ಬಂದದಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಚಲೋ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ನಾನು ಒಂದು ಕೈದಾಗ ಫೋನ್ ಹಿಡ್ಕೊಂಡು ಒಂದು ಕೈದಾಗ ಪಲ್ಯ ಮಾಡಕತ್ತೀನಿ. ನನ್ನ ಒಂದು ಮೈನತಿಗೆ ಮತ್ತು ಒಂದು ಸಾಧನೆಗೆ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ ನೋಡಿರಿ ಫ್ರೆಂಡ್ಸ. ಈಗ ಒಂದು ಸ್ವಲ್ಪ ನೀರು ಹಾಕೋತೀನಿ ರೀ, ಯಾಕಂತಂದ್ರೆ ನಾವು ಮೊದಲೇ ಕುದಿಸಿಟ್ಕೊಂಡೀವಿ ರೀ, ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ. ಈ ಕಡೆ ನಾನು ಶೇಂಗದ ಪುಡಿ ಹಾಕೊಲತ್ತೀನಿ ರೀ. ಶೇಂಗಾ ಹುರ್ದು ಕುಟ್ಟಿಟ್ಕೊಂಡಿದ್ದ ಪುಡಿ ಹಾಕೊಲತ್ತೀನಿ ರೀ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ತೀನಿ ರೀ ನಾನು. ನೋಡ್ಬೋದ್ರಿ, ಇಷ್ಟೇ ನೀರು ಹಾಕೊಂಡೀನಿ ರೀ ನಾನು. ಕುದ್ದಿ ಅದು ಇನ್ನೂ ಇದಾಗ್ತದೆ ನೋಡಿರಿ. ಪೂರ್ತಿ ಕುದ್ದಾದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ರೀ ಫ್ರೆಂಡ್ಸ್, ಯಾವ ರೀತಿಯಾಗಿ ಬಂದದಂತ. ಈಗ ಒಂದು 5-10 ನಿಮಿಷ ಬಿಡ್ತೀನಿ ರೀ ನಾನು. ಸಣ್ಣ ಉರಿದಾಗ ಮ್ಯಾಲ ಮುಚ್ಚಳ ಮುಚ್ಚಿಬಿಟ್ಟು ಬಿಡ್ತೀನಿ ನೋಡಿರಿ. ಈ ಕಡೆ ನೋಡಿರಿ ಫ್ರೆಂಡ್ಸ, ನಾನು ಟೊಮೊಟೊ ಚಟ್ನಿ ಕುಟ್ಟಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೊಲತ್ತೀನಿ ರೀ. ಹಸಿಮೆಣ್ಸಿನ್ಕಾಯಿ, ಬೆಳಗಡ್ಡಿ, ಟೊಮೊಟೊ ಹುರ್ಕೊಂಡಿದ್ದಲ್ಲ ರೀ, ಉಪ್ಪು ಅರಿಶಿಣ ಹಾಕಿ ಈಗ ಮಿಕ್ಸರ್ ಮಾಡ್ಕೊಂಡು ನೋಡ್ಬೋದು ರೀ. ಈ ರೀತಿಯಾಗಿ ಮಾಡ್ಕೊಂಡೇನಿ ರೀ. ಸಖತ್ ಟೇಸ್ಟಾಗಿರ್ತದೆ ರೀ. ಒಗ್ಗರಣೆ ಕೂಡ ಅವಶ್ಯಕತೆ ಇರೋಂಗಿಲ್ಲ. ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಮಸ್ತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ರೀ ಫ್ರೆಂಡ್ಸ. ನೀವು ಒಂದು ಸರ್ತಿ ಖಂಡಿತ ಟ್ರೈ ಮಾಡಿ ಮತ್ತು ಹೆಂಗೆ ಬಂದಂತ ಕಾಮೆಂಟಲ್ಲಿ ತಿಳಿಸೋದನ್ನು ತಪ್ಪದೆ ಮರಿಬೇಡ್ರಿ ಫ್ರೆಂಡ್ಸ. ಮತ್ತು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನನ್ನ ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ವೀಡಿಯೋಕ್ಕೆ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಈ ಕಡೆ ಪಲ್ಯ ರೆಡಿ ನೋಡಿರಿ ಫ್ರೆಂಡ್ಸ. ಪಲ್ಯನೂ ಕುದ್ದದ ನೋಡಿರಿ. ಆಲ್ಮೋಸ್ಟ್ ಒಂದು ಸ್ವಲ್ಪ ನೀರಾವ್ರಿ, ಇನ್ನು ಉಮ್ಗಾಯ್ಲಕ್ಕ ಬಿಡ್ತೀನಿ ರೀ. ನೋಡ್ಬೋದು ರೀ, ಈ ರೀತಿಯಾಗಿ ಪಲ್ಯ ಬಂದದ ನೋಡಿರಿ. ಯಾವ ರೀತಿಯಾಗಿ ಬಂದದ ನೋಡ್ಬೋದು ರೀ. ಬಿಸಿ ಬಿಸಿ ಜೋಳದ ರೊಟ್ಟಿ, ಚಪಾತಿಕಿನ ಜೋಳದ ರೊಟ್ಟಿಗೆ ಮಸ್ತ್ ಹತ್ತದಂತ ಹೇಳ್ಬೋದು ರೀ. ಈ ರೀತಿ ಮಾಡ್ಕೊಂಡು ತಿಂದ್ರೆ ಬಾಯಿಗೆ ರುಚಿನೂ ಬರ್ತದೆ, ಟೇಸ್ಟು ಬರ್ತದಂತ ಹೇಳ್ತೇನೆ ನೋಡಿರಿ. ನೋಡಿರಿ ಎಷ್ಟು ಮಸ್ತಾಗಿ ಬಂದದ. ಬಾಯ್ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್ ಒಳಗೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾಯಿರಿ, ನಗಿಸ್ತಾಯಿರಿ, ಖುಷಿಯಾಗಿರಿ.